ಏನಾದರೂ ಆದರೆ ನಾವು ಡಿಸಿಸಿವ್ ಆಕ್ಷನ್ ತಗೋತೀವಿ, ಸರ್ಜಿಕಲ್ ಸ್ಟ್ರೈಕ್ ಮಾಡ್ತೀವಿ, ನಾವು ಯಾವುದಕ್ಕೂ ಹೆದರೋದಿಲ್ಲ, ಟ್ರಂಪ್ ನಮ್ಮ ಜೊತೆ ಇದ್ದಾರೆ. ಏನಾಯ್ತಪ್ಪ? ಟ್ರಂಪ್ ಇಲ್ಲಿವರೆಗೂ ಖಂಡಿಸಿದಾರಾ ಇದನ್ನ? ಜನ ಪ್ರಶ್ನೆ ಮಾಡ್ತಾ ಇದ್ರು ಇದನ್ನ. ಆಲ್ ಪಾರ್ಟಿ ಮೀಟಿಂಗಿಗೆ ಕರೆದ್ರೂ ಕೂಡ ಪ್ರಧಾನಮಂತ್ರಿ ಮೋದಿಯವರು ಹೋಗಿಲ್ಲ. ಯಾಕೆ? ಇದಕ್ಕಿಂತ ಏನು ಇಂಪಾರ್ಟೆಂಟ್ ಇತ್ತು? ನೀವು ಸರ್ ಪಾಕಿಸ್ತಾನ್ ಮೇಲೆ ಸರ್ಜಿಕಲ್ ಸ್ಟ್ರೈಕ್ ಮಾಡೋದು ಬಿಟ್ಟು ಹದಿನಾರು ಯೂಟ್ಯೂಬ್ ಚಾನೆಲ್ ಬ್ಯಾನ್ ಮಾಡಿದ್ದೀರಾ ರೀ ನೀವು. ಜನ ನಗ್ತಾ ಇದ್ರು, ಜನ ನಗ್ತಾ ಇದ್ದಾರೆ. ನಿಮ್ಮ ಫ್ರೆಂಡ್ ಡೊನಾಲ್ಡ್ ಟ್ರಂಪ್ ಖಂಡಿಸ್ಲೇ ಇಲ್ಲ ಅಲ್ಲ ಇದನ್ನ ಇನ್ನಾನು ಎಂಟು ದಿನ ಆದ್ರೂ ಕೂಡ. ಯಾವುದಕ್ಕೆ ಇಷ್ಟು ಹೆದರಿಕೆ? ಎಂಟೈರ್ ಆಪೋಸಿಷನ್ ಏನು ಹೇಳಿದೆ ಹೇಳಿ? ಇದನ್ನ ಪೊಲಿಟಿಸೈಸ್ ಮಾಡೋದಿಲ್ಲ, ಇಂಥ ಸಂದರ್ಭದಲ್ಲಿ ನಾವು ನಿಮ್ಮ ಜೊತೆ ಇದ್ದೀವಿ, ನೀವು ಏನು ಡಿಸಿಷನ್ ತಗೋತೀರಾ ನಾವು ರೆಡಿ ಇದ್ದೀವಿ ಅಂತ ಹೇಳಿದಾಗ ಕೂಡ ಯಾಕೆ ಹೆದರಿಕೆ? ಹಿಂದೆ ನಾವು ಏನಾದರೂ ಕೇಳಿದ್ರು ನೀವು ಕೇಳೋಕ್ಕಾಗಲ್ಲ, ಆ್ಯಂಟಿ ನ್ಯಾಷನಲ್ ಆ್ಯಂಟಿ ನ್ಯಾಷನಲ್ ಅಂತ ಇದ್ರಪ್ಪ. ಏನಾಯ್ತು ರೀ ಪುಲ್ವಾಮಾನಲ್ಲಿ? ರಿಪೋರ್ಟ್ ಏನಾಯ್ತು, ಬಂತಾ? ಈ ಎಲ್ಲ ನಮ್ಮ ಮಾಧ್ಯಮ ಸ್ನೇಹಿತರಿದ್ರೆ ತಮಗಾನ ಬಂದಿದೆಯಾ ಏನಾದರೂ ಮಾಹಿತಿ? ಬಾಲಾಕೋಟ್ನಲ್ಲಿ ಏನಾಯಿತು, ಬಂತ ಮಾಹಿತಿ? ಸರ್ಜಿಕಲ್ ಸ್ಟ್ರೈಕ್ ಬಗ್ಗೆ ಬಂದಿದೆಯಾ ಏನಾದರೂ ಇದೆಯಾ ಕ್ಲಾರಿಟಿ? ಯಾವಾಗ ಮೋದಿಯವರಿಗೆ ಸಂಕಷ್ಟ ಎದುರಾಗ್ತದೆ ಅವಾಗ ಇಂಥದ್ದು ಯಾವುದಾದ್ರೂ ತಂದು ಹಾಕ್ತಾರೆ. ಇದೀಗ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ಮೋದಿಯವರು ಈ ಪೆಲ್ಗಾಮ್ ಅಟ್ಯಾಕ್ ಬ್ರೀಫಿಂಗು ಒಫಿಷಿಯಲ್ಸಿಗೆ ಕಿಂತ ಮುಂಚೆ ಅಥವಾ ಆಲ್ ಪಾರ್ಟಿ ಲೀಡರ್ಸ್ ಮೀಟಿಂಗ್ಗಿಂತ ಮುಂಚೆ ಹೋಗಿ ಆರ್ ಎಸ್ ಎಸ್ ಅವ್ರಿಗೆ ಬ್ರೀಫ್ ಮಾಡ್ತಾರೆ. ಅಂದರೆ ಎಲ್ಲೋ ಒಂದು ಕಡೆ ಹೆದರ್ಕೊಂಡಿದ್ದಾರೆ ಮೋದಿಯವರು ಆರ್ ಎಸ್ ಎಸ್ ಇಂದ ಅಂತ. ಆಮೇಲೆ ಆರ್ ಎಸ್ ಎಸ್ ಅವ್ರು ಏನು ಹೇಳ್ತಾರೆ, ನಾವು ಪೊಲಿಟಿಕಲ್ ಪಾರ್ಟಿನೇ ಅಲ್ಲಪ್ಪ ಅಂತಾರೆ, ವಾರಕ್ಕೊಮ್ಮೆ ಪ್ರಧಾನಮಂತ್ರಿ ಕರೆಸ್ತಾರೆ. ಏನಿದು ನಾಟಕ? ಎಂಟು ದಿನ ನಿಮಗೆ ಅಫಿಷಿಯಲ್ಸಿಗೆ ಮೀಟ್ ಮಾಡೋಕೆ ಬೇಕಾಗ್ತಾ ಇದೆ, ಆದರೆ ಆರ್ ಎಸ್ ಎಸ್ ಅವ್ರಿಗೆ ಮೀಟ್ ಮಾಡೋಕೆ ಎರಡು ದಿನದಲ್ಲೇ ಹೋಗ್ತೀರಾ? ಇದು ಯಾವಾಗ ಸಾರ್ವಜನಿಕರು ಮೋದಿಯವ್ರ ಹತ್ರ ಅಕೌಂಟಬಿಲಿಟಿ ಕೇಳ್ತಾರಲ್ಲ, ಅವಾಗಿಂತ ಮಾಸ್ಟರ್ ಸ್ಟ್ರೋಕ್ಗಳು ತರೋದು. ಉದಾಹರಣೆಗೆ ನೀವೇ ನೋಡಿ, ನಂದು ಏನಾದರೂ if my memory is correct, ಹೋದ ಬಾರಿ ಇದೇ ಟ್ವೆಂಟಿ ನೈನ್ ಸೆಪ್ಟೆಂಬರ್ನಲ್ಲೇ ಏನೋ ಒಂದು ಇಶ್ಯೂ ಆಯಿತು, ಯೂರಿ ಅಟ್ಯಾಕು ಏನೋ ಆಗಿತ್ತು. ಎಂಟು ದಿನದಲ್ಲೇ ಡಿಮಾನಿಟೈಸೇಷನ್ ತಂದುಬಿಟ್ರು. ಹಿಂಗೆ ಏನಾದರೂ ಒಂದು ಅಟೆನ್ಷನ್ ಡಿವಿಯೇಷನ್ ಟ್ಯಾಕ್ಟಿಕ್ಸ್ ಇರ್ತದೆ ಇವ್ರದ್ದು. ಇದು ಜಾತಿ ಗಣತಿ ಬಗ್ಗೆ ಇವರು ಸೀರಿಯಸ್ ಯಾಕಿಲ್ಲ ಅಂದರೆ, ನನಗೆ ಯಾಕೆ ಅನುಮಾನ ಬರ್ತಾ ಇದೆ ಅಂದರೆ, it is not backed by budget.
ಈಗ ಹೋದ ಬಾರಿ ನಮ್ಮ ಇಲ್ಲಿ ನಾವು ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ನಲ್ಲಿ ನಾವು ಸರ್ವೆ ಮಾಡಿಸಿದಾಗ, ಏನು ಎಜುಕೇಷನ್ನು ಎಕನಾಮಿಕ್ ಸರ್ವೆ ಮಾಡಿಸಿದಾಗ ಬ್ಯಾಕ್ವರ್ಡ್ ಕ್ಲಾಸಸ್ದು ನಮ್ಮ ಸರ್ಕಾರಕ್ಕೆ ಹತ್ತು ವರ್ಷದ ಹಿಂದೆ ನೂರ ಅರವತ್ತು ಕೋಟಿ ರೂಪಾಯಿ ಬೇಕಾಗಿತ್ತು, ಹತ್ತು ವರ್ಷದ ಹಿಂದೆ. ಈಗ ಕೇಂದ್ರ ಸರ್ಕಾರ ಸೆನ್ಸಸ್ ಇಲಾಖೆಗೆ, ಯಾರು ಸೆನ್ಸಸ್ ಮಾಡಬೇಕಲ್ಲ ಆ ಇಲಾಖೆಗೆ ಬರೇ ಐನೂರ ಎಪ್ಪತ್ತೈದು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಹೋದ ಬಾರಿ ಎರಡು ಸಾವಿರದ ಹನ್ನೊಂದರಲ್ಲಿ ಸೆನ್ಸಸ್ ಮಾಡಬೇಕಾದ್ರೆ ಸುಮಾರು ಐದು ಸಾವಿರ ಕೋಟಿ ಬೇಕಾಗಿತ್ತು, ಐದು ಸಾವಿರ ಕೋಟಿ ಇನ್ ಟೂ ತೌಸಂಡ್ ಲೆವೆನ್. ಇದು ಅವ್ರು ಕೊಟ್ಟಂಥ ಉತ್ತರ. Four thousand eight ninety three point six zero crores was spent on this exercise ಅಂತ ಇದು ಪಾರ್ಲಿಮೆಂಟ್ನಲ್ಲಿ ನಿಮ್ಮ ರೂರಲ್ ಡೆವಲಪ್ಮೆಂಟ್ ಮಿನಿಸ್ಟರ್ ಅವರು ಕೊಟ್ಟಂಥ ಉತ್ತರ, ಟೂ ತೌಸಂಡ್ ಲೆವೆನ್. ಸೊ ಈ ಅದ್ರ ಹತ್ತು ಪರ್ಸೆಂಟ್ನಲ್ಲಿ ಇವ್ರು ಜಾತಿ ಗಣತಿ ನಡೆಸ್ತಾರ, ಸರ್ವೆ ನಡೆಸ್ತಾರ? ಆಮೇಲೆ ಯಾವುದೇ ಟೈಮ್ ಲೈನ್ ಫಿಕ್ಸ್ ಮಾಡಿಲ್ಲ. ಮಿಕ್ಕಿದಕ್ಕೆಲ್ಲ ಟೈಮ್ ಲೈನ್ ಫಿಕ್ಸ್ ಮಾಡ್ತಾರೆ ಮೋದಿ ಅವರು. ರಾತ್ರೋರಾತ್ರಿ ಬಂದು ನಾಳೆಯಿಂದ ಐನೂರು ನೋಟ್ ಬ್ಯಾನು, ಸಾವಿರ ನೋಟ್ ಬ್ಯಾನು, ಯಾವ ಕನ್ಸಲ್ಟೇಷನ್ ಮಾಡಿದ್ರಪ್ಪ ಗ್ರೂಪ್ ಆಫ್ ಮಿನಿಸ್ಟರ್ಸ್ ಜೊತೆ? ಕ್ಯಾಬಿನೆಟ್ ಡಿಸಿಷನಲ್ಲಿ ಏನಾದರೂ ಮಾಡಿದ್ರಾ? ಇಲ್ಲ ಅಲ್ಲ. ಹೆಂಗಾನ ನೀವು ಏ ಏನದು ಏಕಚಕ್ರಾಧಿಪತಿ ಪತಿ ನಾವೆಲ್ಲರೂ, ಯಾರಿಗೆ ಕೇಳಬೇಕಾಗಿಲ್ಲ, ನೀವು ಪಾರ್ಲಿಮೆಂಟಿಗೆ ಬರಬೇಕಾಗಿಲ್ಲ, ಅಲ್ಲೇನು ಪ್ಲೇಸ್ ಮಾಡಬೇಕಾಗಿಲ್ಲ, ಹೆಂಗೆ ಬೇಕಾದ್ರೂ ನೀವು ಮನ್ಸಿಗೆ ಬಂದಂಗೆ ಮಾಡ್ತಾ ಇದ್ದೀರಲ್ಲ. ಇದಕ್ಕೆ ಯಾಕೆ ಟೈಮ್ ಲೈನ್ ಕೊಟ್ಟಿಲ್ಲ ನೀವು? No time line, no budget, ಬರೀ ಬಿಹಾರ್ ಎಲೆಕ್ಷನ್ ಇದೆ, ಜನರು ನಿಮಗೆ ಪೆಹಲ್ಗಾಮ್ ಬಗ್ಗೆ ಕೇಳ್ತಾ ಇದ್ದಾರೆ ಅಂದ್ಬಿಟ್ಟು ಇವತ್ತು ಅಟೆನ್ಷನ್ ಡಿವಿಯೇಟ್ ಮಾಡೋಕೆ ಇದು ತಂದಿರೋದು. ಇವತ್ತು ಇವತ್ತು ತಾವು ಇದು ನೋಡಿರ್ಬೋದು, ಕಿಶನ್ ರೆಡ್ಡಿ ಅವರ ಸ್ಟೇಟ್ಮೆಂಟು, ಯೂನಿಯನ್ ಮಿನಿಸ್ಟರ್ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಡಿಲಿಮಿಟೇಷನ್ ಜೊತೆ ನಾವು ಮಾಡ್ತೀವಿ ಅಥವಾ ಮಾಡ್ಬೋದು ಅಂತ ಎರಡು ಸಾವಿರದ ಇಪ್ಪತ್ತಾರು ಎಂಡಿಗೆ. ಅಂದರೆ ಇದಕ್ಕೆ ಬದ್ಧತೆ ಇದೆಯಾ? ಆದ್ದರಿಂದ ಇದು ಏನು ಮಾಸ್ಟರ್ ಸ್ಟ್ರೋಕ್ ಅಂತ ಇದ್ದಾರೆ, ಫಸ್ಟು ಬಿ ಜೆ ಪಿ ನಾಯಕರಿಗೆ ಅವರ ಹಿಂದಿನ ಸ್ಟೇಟ್ಮೆಂಟಿಗೆ ಕ್ಲಾರಿಟಿ ಕೊಡಿಕ್ಕೆ ಹೇಳಿ, ನಂಬರ್ ಒನ್. ಎರಡನೇದು, ಮಾನ್ಯ ರಾಹುಲ್ ಗಾಂಧಿ ಅವ್ರು ಹೇಳ್ದಂಗೆ, ಮಾನ್ಯ ಖರ್ಗೆ ಸಾಹೇಬ್ರು ಹೇಳ್ದಂಗೆ ಇದಕ್ಕೆ ಟೈಮ್ ಲೈನ್ ಒದಗಿಸ್ಕೊಡ್ಬೇಕು. ನಂಬರ್ ತ್ರೀ, ಇದಕ್ಕೆ ಸೂಕ್ತವಾದಂಥ ಅನುದಾನವನ್ನು, ಬಜೆಟನ್ನು ಅಲಾಕೇಟ್ ಮಾಡಿ ಜನರ ಮುಂದೆ ಇಡಿ, ಅವಾಗ ಜನರು ನಂಬ್ತಾರೆ. ನಿಮಗೆ ಬಿಹಾರ್ ಎಲೆಕ್ಷನ್ ಬಂದಿದೆ ಅಂದ್ಬಿಟ್ಟು ಅಲ್ಲಿ ನಿಮಗೆ ಪಾಸ್ವಾನ್, ಚಿರಾಗ್ ಪಾಸ್ವಾನ್ ಅವರು ಮತ್ತು ಬೇರೆಯವರೆಲ್ಲ ಪ್ರೆಷರ್ ಇದೆ ಅಂದ್ಬಿಟ್ಟು ಇವತ್ತು ನೀವು ತಂದಿರೋದಿದು. ನೀವು ಯಾವುದನ್ನ ನೀವು ಪಾಪ ಮೊನ್ನೆ ತನಕ ಸಮಾಜ ಒಡೆಯೋ ಕೆಲಸ ಅಂತ ಇದ್ರಿ, ಇದು ಸಮಾಜಿನ ಏಳಿಗೆಗಾಗಿ ಅಂತ ನೀವು ಹೇಳ್ತಾ ಇದ್ರಲ್ಲ, ಪಾಪ ಬಿ ಜೆ ಪಿಯವರ ಅವಸ್ಥೆ ನನಗಂತೂ ಅಯ್ಯೋ ಅನಿಸ್ತಾ ಇದೆ ಅವ್ರಿಗೆ ನೋಡಿದ್ರೆ. ಇವ್ರು ಏನೇನೋ ಡಿಸೈಡ್ ಮಾಡ್ಕೊಂಡು ಇಲ್ಲಿ ಪ್ರತಿಭಟನೆ ಮಾಡ್ತಾರೆ, ಮೋದಿಯವ್ರ ತದ್ವಿರುದ್ಧವಾಗೇ ಇದು. ಅಂದರೆ ಆ ಎಡಗೈಗೆ ಬಲಗೈ ಏನು ಮಾಡ್ತಾ ಇದೆ ಅಂತಲೇ ಗೊತ್ತಿಲ್ಲ ಅವರಿಗೆ, ಬಿ ಜೆ ಪಿಯವರಿಗೆ. ಈಗ ಹೆಂಗೆ ಡಿಫೆಂಡ್ ಮಾಡ್ಕೋತೀರಪ್ಪ? ಇವೆಲ್ಲದು ಸ್ಟೇಟ್ಮೆಂಟ್ಸು ನಿಮ್ಮದು, ನಮ್ಮದಲ್ಲ.
We are very clear on our stand on caste census has been very clear from day one. जितनी आबादी उतना हक. ಅದಕ್ಕೆ ಮ್ಯಾನಿಫೆಸ್ಟೋನಲ್ಲೂ ಕೂಡ ನಾವು ಹಾಕಿದ್ದೇವೆ. ಬಿ ಜೆ ಪಿಯವರು ಸ್ಪಷ್ಟವಾದಂಥ ಸಂದೇಶವನ್ನು ಕೊಡಬೇಕಂದ್ರೆ ಬಜೆಟ್ ಕೊಡಲಿ, ಟೈಮ್ ಲೈನ್ ಕೊಡಲಿ, ಯಾವಾಗ ಏನು ಮಾಡ್ತಾರಂತ ಇರಲ್ಲ ಜನರ ಮುಂದೆ ಹೇಳಬೇಕು. ಸುಮ್ಮನೆ ಚುನಾವಣೆ ಗಿನಿ ಗಿಮಿಕ್ಕಿಗೆ ಅಂದ್ಕೊಂಡು ಮಾಸ್ಟರ್ ಸ್ಟ್ರೋಕ್ ಅಂದ್ಬಿಟ್ಟು ಸುಮ್ಮನೆ ನೀವು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ರೆ ಆಗೋದಿಲ್ಲ. ನಾನು ಹೇಳ್ದಂಗೆ it is nothing but an attention deviating tactic. ಮೋದಿಯವರು ಹನ್ನೊಂದು ವರ್ಷ ಆಯಿತು ಸರ್, ಹನ್ನೊಂದು ವರ್ಷ ಆಯಿತು. ಒಂದು ಸರಿ ನಿಮ್ಮ ಮುಂದೆ ಕೂತಿದ್ದಾರ ಪ್ರೆಸ್ ಮೀಟಿಗೆ? ಯಾಕಷ್ಟು ಭಯ ಅವರಿಗೆ? ಚೈನಾ ಹೆಸರು ಹೇಳಕ್ಕೆ ಸರಿ ತಯಾರಿಲ್ಲ. ಒಂದು ಸರಿಯಾನ ಪಾರ್ಲಿಮೆಂಟ್ನಲ್ಲಿ ಚೈನಾ ಬಗ್ಗೆ ಮಾತಾಡಿದಾರಾ? ನಾವೆಲ್ಲ ನಿಮ್ಮ ಜೊತೆ ಇದ್ದೀವಿ, ದೇಶ ದೇಶಕ್ಕೋಸ್ಕರ.